Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ನಂಗೆ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ಸ್ವಲ್ಪ ವೀಡಿಯೋನ ಲೇಟಾಗಿ ಹಾಕ್ತಾಯಿದ್ದೀನಿ. ನೀವೆಲ್ಲರೂ ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ನೀವೆಲ್ಲರೂ ಒಂದು ವೀಡಿಯೋಸ್ನ ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗಾದರೆ ಇವತ್ತು ಯಾವ ಒಂದು ಟಾಪಿಕ್ ತಂದಿದ್ದೀನಿ, ಯಾವ ಒಂದು ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತೇಳಿ ಆಲ್ರೆಡಿ ತಮ್ಮಲ್ಲಿ ನೋಡಿರ್ತೀರ ಅಲ್ವಾ? ತಮ್ಮೆಲ್ಲ ನೋಡಿದ್ಮೇಲೆ ಯಾವ ಒಂದು ಟಾಪಿಕ್ ಅಂತ ಅನ್ನೋದು ನಿಮಗೆ ಗೊತ್ತಾಗಿರುತ್ತೆ. ಹೌದು ಫ್ರೆಂಡ್ಸ್, ಇವತ್ತು ತಂದಿರುವಂತಹ ಟಾಪಿಕ್ಕು ತುಂಬಾ ಪವರ್ಫುಲ್ಲಾಗಿ ಮಾಡಿಕೊಳ್ಳುವಂತಹ ಒಂದು ಉಪ್ಪಿನ ತಂತ್ರದ ಪರಿಹಾರ ಅಂತಲೇ ಹೇಳ್ಬೋದು. ಉಪ್ಪಿನ ತಂತ್ರದ ಪರಿಹಾರನ ನೀವು ಯಾವತ್ತು ದಿನನಾದರೂ ಮಾಡ್ಕೊಳ್ಳಿ, ಅಂದರೆ ಯಾವತ್ತು ದಿನ ಅಂತ ಅಲ್ಲ, ಉಪ್ಪಿನ ತಂತ್ರನ ನೀವು ಯಾವುದೇ ಒಂದು ಉಪ್ಪಿನ ತಂತ್ರನ ಮಾಡಿಕೊಂಡ್ರೂ ಸಹ ನಿಮಗೆ 100ಕ್ಕೆ 100ರಷ್ಟು ಫಲಿತಾಂಶ ಕೊಡುತ್ತೆ ಅಂತ ಹೇಳಿ ನಮಗೆ ಸಿದ್ಧಿಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಹೌದು ಫ್ರೆಂಡ್ಸ್, ಇವತ್ತು ನಾಗರ ಪಂಚಮಿ ಇದೆ, ಅದ್ರ ಜೊತೆಗೆ ಮಂಗಳವಾರ. ಈ ಮಂಗಳವಾರ ದಿನ ನಾಗರ ಪಂಚಮಿ ಬಿದ್ದಿರೋದೇ ಒಂದು ವಿಶೇಷವಾದಂತಹ ದಿನ ಅಂತಲೇ ಹೇಳ್ಬೋದು. ಇವತ್ತೊಂದು ದಿನ ನೀವು ಸಂಜೆ ಗೋಧೂಳಿಯ ಸಮಯದಲ್ಲಿ ಇದೊಂದು ಕೆಲಸನ ನೀವು ಮಾಡ್ಕೋಬೋದು. ಇವತ್ತು ಸಹ ಮಾಡ್ಬೋದು, ಇಲ್ಲ ನಾಳೆನೂ ಸಹ ಮಾಡ್ಬೋದು, ಇಲ್ಲ ಶುಕ್ರವಾರ ಮಾಡ್ಬೋದು, ಮಂಗಳವಾರ ಮಾಡ್ಬೋದು. ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ, ವಿಶೇಷವಾದಂಥ ಹಬ್ಬ ಹರಿದಿನಗಳಲ್ಲಿ, ವಿಶೇಷವಾದಂಥ ದಿನಗಳಲ್ಲೂ ಸಹ ನೀವು ಈ ಉಪ್ಪಿನ ರೆಮಿಡಿನ ಮಾಡ್ಕೊಳ್ಳೋದ್ರಿಂದ ನಿಮಗೆ ಒಂದು ಒಳ್ಳೆಯ ಫಲನೇ ಸಿಗುತ್ತೆ. 100ಕ್ಕೆ 105% ರಿಸಲ್ಟನ್ನು ನಾನು ನಿಮಗೆ ಕೊಡ್ತೀನಿ ಫ್ರೆಂಡ್ಸ್. ಉಪ್ಪಿನಿಂದ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ತಂತ್ರ ಪರಿಹಾರನೂ 100ಕ್ಕೆ 100ರಷ್ಟು ಫಲಿತಾಂಶ ಕೊಡುತ್ತೆ, ಸಿಗುತ್ತೆ ಅನ್ನೋದು ನಮಗೆ ಸಿದ್ಧಿಶಾಸ್ತ್ರದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಈ ಉಪ್ಪಿನಿಂದ ನಾವು ಇದೊಂದು ಚಿಕ್ಕ ತಂತ್ರದ ಪರಿಹಾರನ ನಾವು ಮನೇಲಿ ನಾವು ನಮ್ಮ ಹೆಣ್ಮಕ್ಳು ಮಾಡ್ಕೊಳ್ಳೋದ್ರಿಂದ ನಿಮಗೆ ಯಾವುದೇ ಒಂದು ಕೆಲಸ ಕಾರ್ಯ ಕೈ ಹಾಕಿದ್ರು ನಿಮ್ಗೆ ಯಶಸ್ಸು ಸಿಗ್ತಾ ಇಲ್ಲ, ಏಳಿಗೆ ಸಿಗ್ತಾ ಇಲ್ಲ, ಮನೆಯಲ್ಲಿ ಬರೀ ದಾರಿದ್ರ್ಯತೆ ಅನ್ನೋದೇ ಕಾಡ್ತಾ ಇದೆ, ಮನೆಯಲ್ಲಿ ಕಷ್ಟದ ಮೇಲೆ ಕಷ್ಟಗಳೇ ಆಗ್ತಾ ಇದೆ, ಹಣಕಾಸಿನ ಸಮಸ್ಯೆ ಅನ್ನೋದು ಹೆಚ್ಚಾಗಿ ಕಾಡ್ತಾ ಇದೆ, ಯಾವ್ದಾದ್ರು ಒಂದು ಕೆಲಸ ಕೈ ಹಾಕಿದ್ರೆ ವ್ಯಾಪಾರ ವ್ಯವಹಾರಗಳಿಗೆ ನಮಗೆ ಲಾಭ ಆಗ್ತಾ ಇಲ್ಲ, ನಮಗೆ ಯಾವ್ದಾದ್ರು ಒಂದು ಕೆಲಸ, ಈಗ ಒಂದು ಮನೆ ತಗೊಳ್ಳೋಕ್ಕೆ ಅಂತ ಹೋಗ್ತೀವಿ, ನಮಗೆ ಎಲ್ಲೂ ಮನೆಗಳು ಸಿಗ್ತಾ ಇಲ್ಲ, ಇಲ್ಲ ಬಾಡಿಗೆ ಮನೆಗೆ ಅಂತ ಅಂದರೆ ಬಾಡಿಗೆ ಮನೆಗೆ ಹೋಗೋಕ್ಕೆ ಅಂತ ಬಾಡಿಗೆ ಮನೆನ ಹುಡುಕ್ತಾ ಇದ್ದೀವಿ, ಬಾಡಿಗೆ ಮನೆಯೂ ಸಹ ನಮ್ಗೆ ಸಿಗ್ತಾ ಇಲ್ಲ, ಸೈಟ್ ತೊಗೊಳಕ್ಕೆ ಹೋಗ್ತಾ ಇದ್ದೀವಿ ಅಂತ ಅಂದರೆ ಸೈಟ್ ತೊಗೊಳಕ್ಕೆ ಹೋಗ್ತಾ ಇದ್ದೀವಿ, ಅಲ್ಲಿ ಎಲ್ಲ ಬರೀ ಅಡೆತಡೆಗಳೇ ಆಗ್ತಾ ಇದೆ, ದುಡ್ಡಿನ ಸಮಸ್ಯೆನೇ ಹೆಚ್ಚಾಗಿ ಕಾಡ್ತಾ ಇದೆ ಅಂತ ಹೇಳಿದ್ರೆ ನೀವು ಈ ಒಂದು ಚಿಕ್ಕ ತಂತ್ರದ ಪರಿಹಾರನ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮನೆಯಲ್ಲಿ ನೆಗೆಟಿವ್ ಅಂಶ ಏನಾದ್ರು ಇದ್ದರೆ ಮಾತ್ರ ಈ ಒಂದು ಇಂತಹ ದಾರಿದ್ರ್ಯತನ ಆಗಿರ್ಬೋದು, ಕಷ್ಟಗಳಾಗಿರ್ಬೋದು, ಇಲ್ಲ ಮನೆಯಲ್ಲಿ ಶಾಂತಿ ಸಮಾಧಾನ ಇಲ್ಲದೆ ಇರುವಂತಾಗಿರ್ಬೋದು, ಮಕ್ಕಳಲ್ಲಿ ಅಂದರೆ ಮಕ್ಕಳು ಹೇಳಿದ ಮಾತು ಕೇಳಲ್ಲ ಆಗಿರ್ಬೋದು, ಗಂಡ ಹೆಂಡ್ತಿರ ನಡುವೆ ಜಗಳ ಆಗಿರ್ಬೋದು, ಮನೆಯಲ್ಲಿ ಶಾಂತಿ ಸಮಾಧಾನ ನೆಮ್ಮದಿನೇ ಇಲ್ಲ, ಬರೀ ಕಿರಿಕಿರಿಗಳು ಜಗಳಗಳೇ ಕಾಣ್ತಾ ಇದೆ ಅಂತಂದರೆ ಉಪ್ಪಿನಿಂದ ಇದೊಂದು ಚಿಕ್ಕ ಪರಿಹಾರನ, ಈ ಚಿಕ್ಕದಾದಂಥ ಒಂದು ತಂತ್ರದ ಪರಿಹಾರನ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್. ಎಷ್ಟರ ಮಟ್ಟಿಗೆ ಇದು ಒಂದು ಅದ್ಭುತ ರಿಸಲ್ಟ್ ಕೊಡುತ್ತೆ ಅಂತ ಅನ್ನೋದನ್ನ ನಾನು ನಿಮಗೆ ಅಂದರೆ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ನೀವು ಇದನ್ನ ನಿಮ್ಮ ಮನೇಲಿ ಟ್ರೈ ಮಾಡಿಕೊಂಡು ನೀವು ಒಳ್ಳೆ ಒಳ್ಳೆಯ ಫಲಿತಾಂಶನೇ ತೆಗೆದುಕೊಳ್ಳಿ ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಹಾಗಾದರೆ ಉಪ್ಪಿನಿಂದ ನಾನು ಇವತ್ತಿನ ದಿನ ನಿಮಗೆ ಎರಡು ರೀತಿಯಾದಂತಹ ಒಂದು ಪರಿಹಾರನ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ನೋಡಿ, ಇಂಥ ಒಳ್ಳೆ ಟಾಪಿಕ್ಕೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾ ಇದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ.
ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಯಾಕೆಂದರೆ ನನ್ನ ಕೈಲಿ ಮಾತಾಡೋಕ್ಕಾಗ್ತಾ ಇಲ್ಲ, ಆದರೂ ಸಹ ನಾನು ನಿಮಗೋಸ್ಕರ ಅಂತೇಳಿ ಇವತ್ತು ತುಂಬಾ ಪವರ್ಫುಲ್ಲಾಗಿ ವರ್ಕ್ ಮಾಡುವಂತಹ ಒಂದು ಸೂಪರ್ ಆಗಿರುವಂತಹ ಒಂದು ವೀಡಿಯೋನೇ ತಂದಿದ್ದೀನಿ ಇವತ್ತೊಂದು ದಿನ. ಹಾಗಾಗಿ ಓಕೆ ಫ್ರೆಂಡ್ಸ್, ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಆದಷ್ಟು ಬೇಗ ಹೋಗಿ ನಾವು ಉಪ್ಪಿನಿಂದ ಮಾಡ್ಕೊಳ್ಳುವಂತಹ ಎರಡು ಪರಿಹಾರಗಳನ್ನ ನಾನು ಇವತ್ತು ಒಂದು ಚಿಕ್ಕದಾದಂತಹ ಎರಡು ತಂತ್ರ ಪರಿಹಾರನ ತಿಳಿಸ್ಕೊಡ್ತೀನಿ, ಬನ್ನಿ ನೋಡೋಣ. ಹಾಂ ಫ್ರೆಂಡ್ಸ್, ಉಪ್ಪಿನಿಂದ ಮಾಡ್ಕೊಳ್ಳುವಂತಹ ಎರಡು ಟಿಪ್ಸ್ಗಳನ್ನ ಹೇಳ್ಕೊಡ್ತಾರೆ. ಅದರಲ್ಲಿ ಮೊದಲನೇ ಟಿಪ್ಸ್ ಯಾವುದು ಅಂತ ಅಂದರೆ, ನೋಡಿ ನಾನು ನಿಮಗಿಲ್ಲಿ ಒಂದು ಗಾಜಿನ ಬೌಲಲ್ಲಿ ನಾನು ನೋಡಿ ಹರಳುಪ್ಪನ್ನ ತೋರಿಸ್ತಾ ಇದ್ದೀನಿ. ಅಂದರೆ ನೋಡಿ ಇದನ್ನ ಹರಳುಪ್ಪನ್ನ ತೋರಿಸ್ತಾ ಇದ್ದೀನಿ. ಅಂದರೆ ಕಲ್ಲುಪ್ಪು ಅಂತಾರೆ, ಹರಳುಪ್ಪು ಅಂತಾರೆ, ಮತ್ತು ಸಮುದ್ರದ ಉಪ್ಪು ಅಂತ ಹೇಳಿ ನಾವು ಈ ಉಪ್ಪನ್ನ ಕರಿತೀವಲ್ವ. ಈ ಉಪ್ಪನ್ನ ನಾವು ಮಾತೆ ಮಹಾಲಕ್ಷ್ಮಿ ಸ್ವರೂಪ ಅಂತಲೂ ಪರಿಗಣಿಸ್ತೀವಿ. ಹೌದು ಫ್ರೆಂಡ್ಸ್, ಈ ಉಪ್ಪಿನಿಂದ ಮಾಡ್ಕೊಳ್ಳುವಂತಹ ಯಾವುದೇ ಒಂದು ತಂತ್ರ ಅದನ್ನು ತುಂಬ ಒಳ್ಳೆಯ ಒಂದು ರಿಸಲ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ರೀತಿ ಇರುವಂತಹ ಗಾಜಿನ ಬೌಲಲ್ಲೇ ನೀವು ಉಪ್ಪನ್ನ ತೆಗೆದುಕೊಳ್ಬೇಕಾಗುತ್ತೆ. ಅಂದರೆ ಅಂದರೆ ಇಷ್ಟೊಂದು ದೊಡ್ಡದಾಗಿರುವಂತಹ ಗಾಜಿನ ಬೌಲಲ್ಲಿ ತೆಗೆದುಕೊಳ್ಳೋಕೆ ಹೋಗ್ಬೇಡಿ. ನಾನು ನಿಮಗೆ ತೋರ್ಸೋಕ್ಕೆ ಅಂತ ಹೇಳಿ ನಾನು ಇಷ್ಟು ದೊಡ್ಡದಾಗಿರುವಂತಹ ಒಂದು ಗಾಜಿನ ಬೌಲಲ್ಲಿ ಉಪ್ಪನ್ನ ತೆಗೆದುಕೊಂಡಿದ್ದೀನಿ. ನೀವು ಹಿಂಗಂದರೆ ಚಿಕ್ಕ ಚಿಕ್ಕ ಸ್ಮಾಲ್ ಸ್ಮಾಲ್ ಆಗಿ ಚಿಕ್ಕ ಚಿಕ್ಕದು ಬರುತ್ತೆ ನೋಡಿ, ಗಾಜಿನ ಒಂದು ಈ ರೀತಿ ಇರುವಂಥ ಗಾಜಿನ ಬೌಲು ಪುಟ್ ಪುಟಾಣಿಗೆ ಬರುತ್ತೆ. ಆ ರೀತಿ ಇರುವಂತಹ ಒಂದು ಗಾಜಿನ ಬೌಲ್ಗಳನ್ನ ನೀವು ತೆಗೆದುಕೊಳ್ಳಿ. ಅಂದರೆ ನಿಮ್ಮ ಅಡಿಗೆ ಮನೆ, ರೂಮು ಮತ್ತು ಹಾಲು ಮೂರಲ್ಲೂ, ದೇವ್ರ ಮನೆ ವಾಶ್ರೂಮ್ನ ಬಿಟ್ಟು ಅಡಿಗೆ ಮನೆ, ಹಾಲು ಮತ್ತು ರೂಮಲ್ಲಿ ಮೂರು ಮೂಲೆಗಳಿಗೂ ಸಹ ನೀವು ಒಂದು ಚಿಕ್ಕದಾದಂತಹ ಗಾಜಿನ ಬೌಲ್ನ ತೆಗೆದುಕೊಂಡು ಅದಕ್ಕೆ ಈ ರೀತಿ ಉಪ್ಪನ್ನ ತುಂಬಿ ಮೂರು ಮೂಲೆಗಳಿಗೂ ಸಹ ಇಡಿ. ಅಂದರೆ ಈಗ ರೂಮ್ನಲ್ಲಿ 4 ಮೂಲೆ ಇರುತ್ತಲ್ವ, ರೂಮಲ್ಲಿ 4 ಮೂಲೆ, ಅಡುಗೆ ಮನೇಲಿ 4 ಮೂಲೆ, ಹಾಲಲ್ಲಿ 4 ಮೂಲೆ. ಆ ನಾಲ್ಕು ನಾಲ್ಕು ಮೂಲೆಗಳಿಗೂ ಸಹ ನೀವು ಸಣ್ಣ ಸಣ್ಣದು ಒಂದು ಬೌಲ್ನ ತೆಗೆದುಕೊಂಡು ಉಪ್ಪನ್ನ ನೀವು ಹಾಕಿ ತುಂಬಿ ಇಡಿ. ಒಂದು ವಾರ ಇಡಿ, ಇಲ್ಲ ಅಂತಂದರೆ 10 ದಿನ ಇಡಿ. ಈ ರೀತಿ ನೀವು ಮಾಡೋದ್ರಿಂದ ಮನೆಯಲ್ಲಿರುವಂತಹ ನೆಗೆಟಿವ್ ಎಲ್ಲವನ್ನು ಸಹ ಅದು ಎಳ್ಕೊಳ್ಳುತ್ತೆ. ಆ ಮನೇಲಿರುವಂಥ ನೆಗೆಟಿವ್ಗಳನ್ನ ಎಳ್ಕೊಂಡಾಗ ನಿಮಗೆ ಒಂದು ಪಾಸಿಟಿವ್ ವೇವ್ ಬರುತ್ತೆ ಅಂತಲೇ ಹೇಳ್ಬೋದು. ಪಾಸಿಟಿವ್ ಒಂದು ನಿಮಗೆ ಪಾಸಿಟಿವ್ ಅಂಶ ನಿಮಗೆ ಬರೋದ್ರಿಂದ ನಿಮ್ಮ ಮನೇಲಿ ಜಗಳಗಳಾಗಿರ್ಬೋದು, ಕದನಗಳಾಗಿರ್ಬೋದು, ಇಲ್ಲ ಯಾವುದೇ ಒಂದು ಅಡೆತಡೆಗಳಾಗಿರ್ಬೋದು, ಇಲ್ಲ ಯಾವ್ದಾದ್ರು ಒಂದು ಕೆಲಸ ಕೈ ಹಾಕದೆ ಆಗದೇ ಇರುವಂತಾಗಿರ್ಬೋದು. ಮೇನಾಗಿ ಕಾಡುವಂಥದ್ದು ಹೆಚ್ಚಾಗಿ ಹಣಕಾಸಿನ ಸಮಸ್ಯೆ. ಈ ಹಣಕಾಸಿನ ಸಮಸ್ಯೆನ ನಾವು ಉಪ್ಪಿನಿಂದ ಸಂಪೂರ್ಣವಾಗಿ ತುಂಬ ಸುಲಭವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹೌದು ಫ್ರೆಂಡ್ಸ್, ನಿಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶನ ಈ ಉಪ್ಪು ಎಳ್ಕೊಂಡು ನಿಮಗೆ ಪಾಸಿಟಿವ್ ಅನ್ನೋ ಒಂದು ಎನರ್ಜಿನ ಕೊಡುತ್ತೆ. ಈ ಉಪ್ಪು ನೆಗೆಟಿವ್ ಅಂಶ, ಮನೆಯಲ್ಲಿರುವಂಥ ನೆಗೆಟಿವ್ ಅಂಶನ ಎಳ್ಕೊಂಡಿದೆ ಅಂತ ನಮಗೆ ಹೇಗೆ ಗೊತ್ತಾಗುತ್ತೆ ಅಂತಂದರೆ, ಒಂದು ವಾರ ಇಲ್ಲಾಂದರೆ 10 ದಿನ ಆದ ನಂತರ ನೀವು ಈ ಇದನ್ನ ಚೆಕ್ ಮಾಡಿ. ಚೆಕ್ ಮಾಡಿದಾಗ ಇದು ಒಂದು ಹಳದಿ ಬಣ್ಣದಾಗಿರುತ್ತೆ, ಇಲ್ಲ ಕಂದು ಬಣ್ಣದಾಗಿರುತ್ತೆ, ಇಲ್ಲ ಒಂದು ಬ್ಲ್ಯಾಕ್ ಕಲರ್ ಆಗಿರುತ್ತೆ ಫ್ರೆಂಡ್ಸ್. ಈ ರೀತಿ ಈ ಉಪ್ಪು ಟರ್ನ್ ಆಗಿರುತ್ತೆ, ಅಂದರೆ ಕಲರ್ ಟರ್ನ್ ಆಗಿರುತ್ತೆ. ಆಗ ನಿಮಗೆ ಮನೆಯಲ್ಲಿ ನೆಗೆಟಿವ್ ಇದೆ ಅಂತಲೇ ಗೊತ್ತಾಗೋದು. ಈ ರೀತಿ ನೀವು ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶನೆಲ್ಲವನ್ನು ಸಹ ಇದು ಅಂದರೆ ನೆಗೆಟಿವ್ ಅಂಶನೆಲ್ಲ ಎಳೆದುಕೊಂಡು ಪಾಸಿಟಿವ್ ಅನ್ನೋ ಅಂಶನ ನಿಮಗೆ ಕೊಡುತ್ತೆ ಅಂತಲೇ ಹೇಳ್ಬೋದು. ಇದರಿಂದ ನಿಮ್ಮ ಹಣಕಾಸಿನ ಸಮಸ್ಯೆಗಳು, ಸಹ ಸಂಪೂರ್ಣವಾಗಿ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮತ್ತು ಇನ್ನೊಂದು ಹೇಳ್ತೀನಿ, ನೀವು ಮನೆಯಿಂದ ಹೊರಗಡೆ ಹೋದಾಗ ನೀವು ಎಷ್ಟೊತ್ತಿಗೆ ಬರ್ತೀರೋ ಯಾವಾಗ ಬರ್ತೀರೋ ಅಂತ ಯಾರಿಗೂ ಗೊತ್ತಿರಲ್ಲ ಅಲ್ವಾ? ಅಂದರೆ ಜೆಂಟ್ಸ್ಗಳಿಗೆ ಹೇಳ್ತಾ ಇರೋದು, ಮನೆಯಿಂದ ನೀವು ಕೆಲಸಕ್ಕೆ ಅಂತ ಹೋದಾಗ ನೀವು ಎಷ್ಟೊತ್ತಿಗೆ ಬರ್ತೀರೋ, ಯಾವ ಟೈಮಲ್ಲಿ ಬರ್ತೀರೋ, ಯಾವ ಟೈಮಲ್ಲಿ ಹೋಗ್ತೀರೋ ಅಂತ ಹೇಳೋಕ್ಕಾಗಲ್ಲ. ಅವರು ಬಂದು ಅಂದರೆ ಹೊರಗಡೆಯಿಂದ ಅವರು ಮನೆಗೆ ಒಳಗಡೆಗೆ ಬಂದಾಗ ಅವ್ರ ಜೊತೆ ಯಾವ್ದಾದ್ರು ಒಂದು ನೆಗೆಟಿವ್ ಅಂಶ ಬಂದಿದ್ರೂ ಸಹ ಈ ಒಂದು ಉಪ್ಪು ಆ ಒಂದು ನೆಗೆಟಿವ್ ಅಂಶನ ಎಳೆದುಕೊಳ್ಳುವಂತಹ ಒಂದು ಶಕ್ತಿ ಈ ಉಪ್ಪಿಗಿದೆ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಉಪ್ಪು ಎಲ್ಲ ನೆಗೆಟಿವ್ ಅಂಶನ ಎಳೆದುಕೊಂಡು ನಿಮಗೆ ಪಾಸಿಟಿವ್ ಅನ್ನೋ ಅಂಶವನ್ನು ನಿಮಗೆ ಕೊಡೋದು, ಅಂದರೆ ನಿಮ್ಮ ಮನೆಗೆ ಸಿಗುವಂತೆ ಮಾಡುತ್ತೆ. ಹಾಗಾಗಿ ಫ್ರೆಂಡ್ಸ್, ನಿಮ್ಮ ಯಾವುದೇ ಒಂದು ಕೆಲಸ ಕಾರ್ಯಗಳಾಗಿದ್ರೂ ಸಹ ಈ ಉಪ್ಪಿನಿಂದ ನಿಮಗೆ ಒಂದು ಸಕ್ಸಸ್ ಅನ್ನೋದು ಸಿಗುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟಿಗೆ ಎರಡನೇ ಸ್ಟೆಪ್ಪಲ್ಲಿ ನಾನು ನಿಮಗೆ ಉಪ್ಪಿನ ಎರಡನೇ ಒಂದು ಟಿಪ್ಸ್ನ ಹೇಳ್ಕೊಡ್ತೀನಿ ನೋಡಿ. ಹಾಂ ಫ್ರೆಂಡ್ಸ್, ಆ ಒಂದು ಬೌಲಲ್ಲಿ ಮೂಲೆ ಮೂಲೆಗೆ ಇಟ್ಟಿರುವಂತಹ ಉಪ್ಪನ್ನ ನೀವು 10 ದಿನ ಇಲ್ಲ ಅಂದರೆ ಒಂದು ವಾರ ಆದಮೇಲೆ ನೀವು ಅದನ್ನ ತೆಗೆದು ನೀವು ಸಿಂಕಲ್ಲಿ ಹಾಕಿ ವಾಶ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಎರಡನೇ ಸ್ಟೆಪ್ಪಲ್ಲಿ ನಿಮ್ಗೆ ಹೇಳ್ಕೊಡ್ತೀನಿ ನೋಡಿ. ಹಾಂ ಫ್ರೆಂಡ್ಸ್, ನೋಡಿ ನಾನು ನಿಮಗೆ ತೋರ್ಸೋಕ್ಕೆ ಅಂತ ಹೇಳಿ ನಾನು ಗಾಜಿನ ಬೌಲಲ್ಲಿ ನೋಡಿ, ಗಾಜಿನ ಒಂದು ಬಾಕ್ಸ್ನಲ್ಲಿ ನಾನು ನಿಮಗೆ ಇಲ್ಲಿ ಅರ್ಧದಷ್ಟು ಅರಳುಪ್ಪನ್ನ ತೆಗೆದುಕೊಂಡಿದ್ದೀನಿ. ಇದನ್ನೇನೇ ತೆಗೆದುಕೊಂಡಿದ್ದೀನಿ ಅಂತ ಅಂದರೆ ನಿಮಗೆ ಗೊತ್ತಾಗಲಿ ಅಂತ ಹೇಳಿ ನಾನು ಇದನ್ನ ತೆಗೆದುಕೊಂಡಿದ್ದೀನಿ. ಈ ರೀತಿ ನೀವು ಆದಷ್ಟು ನೀವು ಉಪ್ಪನ್ನ ಪ್ರತಿಯೊಬ್ಬರೂ ಸಹ ಈ ರೀತಿ ಪಿಂಗಾಣಿಲಾದ್ರೂ ಇಟ್ಕೊಳ್ಳಿ ಉಪ್ಪನ್ನ, ಇಲ್ಲ ಅಂತಂದರೆ ಈ ರೀತಿ ಇರುವಂತಹ ಒಂದು ಗಾಜಿನ ಬಾಟಲ್ಗೆ ಹಾಕಿ ನೀವು ಉಪ್ಪನ್ನ ಇಟ್ಕೊಳ್ಳಿ. ಇದ್ರ ಜೊತೆಗೆ ನೀವು ನೋಡಿ, ನಾನಿಲ್ಲಿ ನಿಮಗೆ ಒಂದು ಲವಂಗನ ತೋರಿಸ್ತಾ ಇದ್ದೀನಿ. ಈ ರೀತಿ ಇರುವಂಥ ಈ ನೋಡಿ, ನಾವು ಗಾಜಿನ ಬಾಟಲ್ಗೆ ಹಾಕಿ ಇಟ್ಟ ತಕ್ಷಣ ನಮ್ಮ ಒಂದು ನೆಗೆಟಿವ್ನೆಲ್ಲ ಇದು ಎಳ್ಕೊಳ್ಳುತ್ತೆ ಅನ್ನೋದು ತುಂಬ ದೊಡ್ಡ ತಪ್ಪು ಅಂತ ಹೇಳ್ಬೋದು. ಯಾಕೆ ಅಂತಂದರೆ ಇದಕ್ಕೆ ಇನ್ನೂ ಒಂದು ವಸ್ತುವನ್ನು ನಾವು ಸೇರಿಸ್ಕೋಬೇಕು. ಆ ವಸ್ತುನ ಸೇರಿಸಿದ್ರೆ ಮಾತ್ರ ನಮಗೆ ಪಾಸಿಟಿವ್ ಎನರ್ಜಿ ಬರೋದು ಅಂತಲೂ ಸಹ ನಾವು ಹೇಳ್ಬೋದು. ನೋಡಿ, ಈಗ ಗಾಜಿನ ಒಂದು ನೋಡಿ ಬಾಟಲ್ನಲ್ಲಿ ನಾನಿಲ್ಲಿ ಉಪ್ಪನ್ನ ತೆಗೆದುಕೊಂಡಿದ್ದೀನಿ ಅಲ್ವಾ. ನೆಕ್ಸ್ಟ್ ನಾನಿಲ್ಲಿ ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ, ಒಂದು ಲವಂಗನ ತೆಗೆದುಕೊಂಡಿದ್ದೀನಿ. ನೋಡಿ, ಚೆನ್ನಾಗಿರುವಂಥದ್ದು, ಹೂವು ಮೊಗ್ಗಿರುವಂತಹ ಒಂದು ಚೆನ್ನಾಗಿರುವಂಥ ಒಂದು ಲವಂಗನ ತೆಗೆದುಕೊಳ್ಳಿ. ತೆಗೆದುಕೊಂಡು ನೀವು ಪ್ರತಿನಿತ್ಯ ಬಳಸುವಂತಹ ಅಂದರೆ ಅಡಿಗೆ, ಪ್ರತಿನಿತ್ಯ ಅಡಿಗೆಗೆ ಬಳಸುವಂತಹ ಉಪ್ಪಿನಲ್ಲಿ ನೀವು ಈ ಒಂದು ಲವಂಗನ ನೋಡಿ ಇಲ್ಲಿ ಮಧ್ಯದಲ್ಲಿ ನೀವು ಈ ರೀತಿ ಹಾಕಿ ನೀವು ಇದನ್ನು ನೀವು ಫುಲ್ಲು ಕ್ಲೋಸ್ ಮಾಡಬೇಕಾಗುತ್ತೆ. ನೋಡಿ, ಕಾಣಿಸ್ತಾ ಇಲ್ಲ ನೋಡಿ, ಈ ರೀತಿ ನಾನು ಫುಲ್ ಹಾಕಿ ನಾನು ಕ್ಲೋಸ್ ಮಾಡಿದ್ದೀನಿ, ಅಂದರೆ ಮುಚ್ಚಿಬಿಟ್ಟಿದ್ದೀನಿ. ಈ ರೀತಿ ಮುಚ್ಚಿಬಿಡಿ. ಮುಚ್ಚಿಬಿಟ್ಟು ಇದನ್ನ ಪ್ರತಿನಿತ್ಯದ ಅಡಿಗೆಯಲ್ಲಿ ನೀವು ಅಡುಗೆ ಮನೇಲಿ ಇಟ್ಕೊಂಡು ಇದೇ ಉಪ್ಪನ್ನೇ ನೀವು ಅಡುಗೆಗೆ ಬಳಸ್ಕೋಬೇಕಾಗುತ್ತೆ. ಯಾಕೆ ಬಳಸಬೇಕು ಅಂತಂದರೆ ಗಾಜು ಅಂತ ಅನ್ನೋದು ಕುಜಕಾರಕ, ಗಾಜು ಅಂತ ಅನ್ನೋದು ಕುಜಕಾರಕ. ಈಗ ಉಪ್ಪನ್ನ ನಾವು ಪ್ರತಿನಿತ್ಯ ಅಡಿಗೆಯಲ್ಲಿ ಬಳಸ್ತೀವಿ ಅಲ್ವಾ. ಉಪ್ಪಿನಲ್ಲಿ ಸಾಮಾನ್ಯವಾಗಿ ನಾನು ಆಲ್ರೆಡಿ ಎಷ್ಟೊಂದು ಉಪ್ಪಿನ ರೆಮಿಡಿಗಳನ್ನ ನಾನು ನಿಮಗೆ ಮಾಡಿ ತೋರಿಸಿದ್ದೀನಿ. ನೋಡಿ, ಇದರಲ್ಲಿ ಈ ಉಪ್ಪು ನಮ್ಮ ಮನೆಯಲ್ಲಿರುವಂತಹ ನೆಗೆಟಿವ್ ಅಂಶವನ್ನೆಲ್ಲವನ್ನು ಎಳ್ಕೊಂಡಿರುತ್ತೆ ಅಲ್ವಾ. ಈ ಉಪ್ಪನ್ನ ಮಾತ್ರ ನಾವು ಅಡುಗೆಯಲ್ಲಿ ಹಾಕಿ ನಾವು ಅಡುಗೆ ಮಾಡಿದಾಗ ಆ ನೆಗೆಟಿವ್ ಅಂಶ ಅಂದರೆ ಅಡುಗೆಯಲ್ಲಿ ಸೇರಿ ಆ ಒಂದು ಅಡುಗೆ ಅಂದರೆ ನಮ್ಮ ಒಂದು ದೇಹಕ್ಕೆ ಸೇರಿದಾಗ ಅದು ನಮಗೆ ನೆಗೆಟಿವ್ ಅಂಶನ ತಂದುಕೊಡುತ್ತೆ. ಆದರೆ ಇದ್ರ ಜೊತೆಗೆ ಅಂದರೆ ಉಪ್ಪಿನ ಜೊತೆ ನಾವು ಒಂದು ಲವಂಗವನ್ನು ಸೇರಿಸಿ, ಅಂದರೆ ಉಪ್ಪಿನ ಜೊತೆ ಲವಂಗವನ್ನು ನಾವು ಸೇರಿಸ್ಕೊಂಡು ನಂತರ ನಾವು ಈ ಉಪ್ಪನ್ನ ನಾವು ಅಡುಗೆಗೆ ಬಳಸೋದ್ರಿಂದ ಈ ನಮ್ಮ ನೆಗೆಟಿವ್ ಅನ್ನೋದು ಉಪ್ಪಿನಲ್ಲಿ ಸೇರಿಕೊಂಡಿರುತ್ತಲ್ವ, ಉಪ್ಪಿನಲ್ಲಿ ಸೇರಿಕೊಂಡಿರುವಂತಹ ಆ ಒಂದು ನೆಗೆಟಿವ್ ಅಂಶನ ಲವಂಗ ಹೀರ್ಕೊಳ್ಳುತ್ತೆ. ಉಪ್ಪಿನಲ್ಲಿ ಸೇರಿಕೊಂಡಿದ್ದಂತಹ ಆ ಒಂದು ನೆಗೆಟಿವ್ ಅಂಶನ ಲವಂಗ ಹೀರ್ಕೊಂಡಾಗ ಉಪ್ಪಿಗೆ ಪಾಸಿಟಿವ್ ಎನರ್ಜಿ ಬರುತ್ತೆ. ಈ ಉಪ್ಪನ್ನ ನಾವು ಅಡುಗೆಗೆ ಹಾಕಿದಾಗ ಅಲ್ಲಿ ಪಾಸಿಟಿವ್ ಹೋಗಿ ಆ ಒಂದು ಪಾಸಿಟಿವ್ ಎನರ್ಜಿ ನಮ್ಮ ಬಾಡಿ ಒಳಗೆ ಸೇರಿಕೊಳ್ಳುತ್ತೆ. ಅಂದರೆ ನಮ್ಮ ಆಹಾರದ ಮುಖಾಂತರವಾಗಿ ನಮ್ಮ ಬಾಡಿಗೆ ಸೇರಿಕೊಳ್ಳುತ್ತೆ. ಹಾಗಾಗಿ ನಮಗೆ ಯಾವುದೇ ಒಂದು ನೆಗೆಟಿವ್ ಅಂಶ ಇದ್ರೂ ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದ ಯಾವುದೇ ಒಂದು ನೆಗೆಟಿವ್ ಅಂಶ ಇದ್ರೂ ಹೋಗಿ ಒಂದು ಪಾಸಿಟಿವ್ ಎನರ್ಜಿ ತಂದುಕೊಡುವಂತಹ ಒಂದು ಒಳ್ಳೆಯ ಅದ್ಭುತವಾದಂಥ ಒಂದು ರೆಮಿಡಿ ಇದು ಅಂತಲೂ ಸಹ ನಾವು ಹೇಳ್ಬೋದು. ಆದಷ್ಟು ನೀವು ಫ್ರೆಂಡ್ಸ್, ನಾನು ಹೇಳ್ತೀನಿ ಕೇಳಿ, ಪ್ಲಾಸ್ಟಿಕ್ ಡಬ್ಬಗಳಲ್ಲಿ ದಯವಿಟ್ಟು ಉಪ್ಪನ್ನ ಇಟ್ಕೊಳ್ಳೋಕೆ ಹೋಗ್ಬೇಡಿ. ಪ್ಲಾಸ್ಟಿಕ್ ಡಬ್ಬದಲ್ಲಿ ಏನಾದ್ರು ನೀವು ಉಪ್ಪನ್ನ ಇಟ್ಕೊಂಡ್ರಿ ಅಂತಂದರೆ ನಿಮ್ಮ ಗ್ರಹಚಾರನೇ ಕೆಡ್ತು ಅಂತಲೇ ಹೇಳ್ಬೋದು. ಯಾಕೆಂದರೆ ಪ್ಲಾಸ್ಟಿಕ್ ಡಬ್ಬದಲ್ಲಿ ನೀವು ಉಪ್ಪನ್ನ ನೀವು ಇಟ್ಕೊಳ್ಳೋದ್ರಿಂದ ನಿಮಗೆ ರಾಹು ದೋಷ ಆಗಿರ್ಬೋದು, ಕೇತು ದೋಷ ಆಗಿರ್ಬೋದು, ಇಲ್ಲ ಯಾವ್ದಾದ್ರು ಶನಿ ದೋಷ ಆಗಿರ್ಬೋದು, ಇದೆಲ್ಲವೂ ಸಹ ಕಾಡುತ್ತೆ. ಹಾಗಾಗಿ ಪ್ಲಾಸ್ಟಿಕ್ ಡಬ್ಬದಲ್ಲಿ ದಯವಿಟ್ಟು ಉಪ್ಪನ್ನ ಇಟ್ಕೊಳಕ್ಕೆ ಹೋಗ್ಬೇಡಿ. ಇಟ್ಕೊಂಡಿದ್ರೆ ದಯವಿಟ್ಟು ತೆಗೆದು ನೀವು ಪಿಂಗಾಣಿ ಬಾಕ್ಸ್ ಅಂದರೆ ಪಿಂಗಾಣಿ ಬಾಟಲ್ ಆಗಿರ್ಬೋದು, ಇಲ್ಲ ಈ ರೀತಿ ಇರೋಂಥ ಗಾಜಿನ ಬಾಟಲ್ಗಾಗಿದ್ರು ಇಟ್ಕೊಂಡು ಪ್ರತಿನಿತ್ಯದ ನೀವು ಊಟದಲ್ಲಿ ನೀವು ಬಳಸಿ, ಅಂದರೆ ಪ್ರತಿನಿತ್ಯದ ಅಡಿಗೆಯಲ್ಲಿ ನೀವು ಬಳಸ್ಕೊಳ್ಳಿ. ಹಾಂ ಫ್ರೆಂಡ್ಸ್, ಯಾರ ಮನೇಲಿ ಪ್ಲಾಸ್ಟಿಕ್ ಬಾಟಲ್ನಲ್ಲಿ ಅಂದರೆ ಪ್ಲಾಸ್ಟಿಕ್ ಡಬ್ಬಿಯಲ್ಲಿ ನೀವು ಉಪ್ಪನ್ನ ಇಡ್ಸ್ಕೊಂಡಿರ್ತೀರೋ ಅವ್ರ ಮನೇಲಿ ಕಷ್ಟಗಳೇ ಜಾಸ್ತಿ ಕಾಣುತ್ತೆ, ಬಾಧೆಗಳು, ಆಮೇಲೆ ಆರೋಗ್ಯ ಸಮಸ್ಯೆ ಕಾಣುತ್ತೆ, ರೋಗಗಳು ಬರುತ್ತೆ. ಮತ್ತು ಫ್ರೆಂಡ್ಸ್ ಏನಂತಂದರೆ ನೀವು ಯಾವುದೇ ಒಂದು ಕೆಲಸ ಕೈ ಹಾಕಿದ್ರೂ ನಿಮಗೆ ಸಕ್ಸಸ್ಸು, ಏಳಿಗೆ ಅನ್ನೋದು ಸಿಗಲ್ಲ, ಸಾಲ ಬಾಧೆ ಜಾಸ್ತಿ ಆಗುತ್ತೆ, ನಿರಂತರವಾಗಿ ದುಡ್ಡು ಬರಲ್ಲ, ಹಣದ ಸಮಸ್ಯೆ ಅನ್ನೋದು ಹೆಚ್ಚಾಗಿ ಕಾಡುತ್ತೆ, ಮತ್ತು ಸಾಲ ಜಾಸ್ತಿ ಆಗ್ತಾ ಹೋಗುತ್ತೆ, ದಾರಿದ್ರ್ಯತೆ ಅನ್ನೋದು ಕಾಡುತ್ತೆ, ಜ್ಯೇಷ್ಠ ಲಕ್ಷ್ಮಿ ನಿಮ್ಮ ಮನೆಗೆ ಬಂದು ನೆಲೆಸ್ತಾರೆ ಅಂತಲೇ ಹೇಳ್ಬೋದು. ಹಾಗಾಗಿ ಪ್ಲಾಸ್ಟಿಕ್ ಡಬ್ಬದಲ್ಲಿ ಇದೆಲ್ಲವೂ ಸಹ ಆಗುತ್ತೆ. ಅದ್ರ ಜೊತೆಗೆ ಶನಿ ದೋಷ, ರಾಹು ದೋಷ ಮತ್ತು ಕೇತು ದೋಷ ಎಲ್ಲವೂ ಸಹ ಕಾಡೋಕ್ಕೆ ಶುರು ಮಾಡುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಮನೇಲೂ ಸಹ ಪ್ಲಾಸ್ಟಿಕ್ ಬಾಕ್ಸ್ನಲ್ಲಿ ಏನಾದರೂ ನೀವೇನಾದ್ರು ಉಪ್ಪನ್ನ ಇಟ್ಕೊಂಡಿದ್ರೆ ಮೊದಲು ಚೇಂಜ್ ಮಾಡಿ ನೀವು ಈ ರೀತಿ ಇರುವಂಥ ಒಂದು ಗಾಜಿನ ಬೌಲಿಗೆ ನೀವು ಉಪ್ಪನ್ನ ಹಾಕಿ ಇಟ್ಕೊಳ್ಳಿ. ಇಲ್ಲ ಅಂತಂದರೆ ಪಿಂಗಾಣಿಯ ಒಂದು ಬಾಟಲ್ಗೆ ನೀವು ಹಾಕಿಟ್ಕೊಳ್ಳೋದ್ರಿಂದ ನಿಮ್ಮ ಮನೆಯಲ್ಲಿರುವಂತಹ ಪ್ರತಿಯೊಂದು ಸಮಸ್ಯೆಗಳನ್ನ ಸಂಪೂರ್ಣವಾಗಿ ಅಂದರೆ ಕಷ್ಟಗಳಾಗಿರ್ಬೋದು, ದಾರಿದ್ರ್ಯತೆಗಳಾಗಿರ್ಬೋದು, ಮತ್ತು ಯಾವುದೇ ಒಂದು ಕೆಲಸ ಕೈ ಹಾಕಿದ್ರೆ ಆಗ್ತಾ ಇಲ್ಲ ಅನ್ನೋದಾಗಿರ್ಬೋದು, ಇನ್ನು ಹಲವಾರು ಸಮಸ್ಯೆಗಳು ಪ್ರತಿನಿತ್ಯದ ಜೀವನದಲ್ಲಿ ಕಾಡ್ತಾನೆ ಇರುತ್ತೆ ಅಲ್ವಾ, ಅಂತೆಲ್ಲ ಸಮಸ್ಯೆಗಳನ್ನು ಸಹ ನೀವು ತುಂಬ ಸುಲಭವಾಗಿ ಹೋಗ್ಲಾಡ್ಸ್ಕೋಬೋದು ಅಂತಲೇ ಹೇಳ್ಬೋದು.
ಹಾಂ ಫ್ರೆಂಡ್ಸ್, ಆದಷ್ಟು ನೀವು ಉಪ್ಪನ್ನ ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಮನೆಯಲ್ಲಿ ಉಪ್ಪಿದ್ರೂ ಸಹ ಒಂದು ಪ್ಯಾಕೆಟ್ನ ತಗೊಂಡು ಬನ್ನಿ. ತಗೊಂಡು ಬರೋದ್ರಿಂದ ಮಾತೆ ಮಹಾಲಕ್ಷ್ಮಿ ನಿಮ್ಮ ಮನೆಗೆ ಬರ್ತಾರೆ ಅಂತಲೇ, ಮಾತೆ ಮಹಾಲಕ್ಷ್ಮಿ ವಿಷ್ಣುವಿನ ಜೊತೆ ನಿಮ್ಮ ಮನೆಗೆ ಬರ್ತಾರೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಈ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ನಿಮ್ಮ ಮನೆಗೆ ಒಂದು ಪಾಸಿಟಿವ್ ಎನರ್ಜಿ ಬರುತ್ತೆ. ನಿಮ್ಮ ಮನೆಯಲ್ಲಿ ಏನಾದ್ರು ಜಗಳಗಳು, ಕಿರಿಕಿರಿಗಳು, ಮನಸ್ತಾಪಗಳು ಆಗ್ತಾಯಿದ್ರೆ, ಮತ್ತು ಯಾರಿಗಾದ್ರು ನೀವು ಹಣ ಕೊಟ್ಟು ಕಳ್ಕೊಂಡಿರೋದಾಗಿರ್ಬೋದು, ಇಲ್ಲ ಯಾವುದೇ ಒಂದು ಕೆಲಸ ಕೈ ಹಾಕಿದ್ರು ಆಗ್ತಾಯಿಲ್ಲ ಅನ್ನೋದಾಗಿರ್ಬೋದು, ಇಲ್ಲ ಮನೆಯಲ್ಲಿ ಕಷ್ಟಗಳು ಜಾಸ್ತಿ ಆಗಿದೆ, ಹಣದ ಸಮಸ್ಯೆಗಳು ಹೆಚ್ಚಾಗಿ ಕಾಡ್ತಾ ಇದೆ, ಮನೆಯಲ್ಲಿ ದಾರಿದ್ರ್ಯತೆ ಲಕ್ಷ್ಮಿನೇ ಹೆಚ್ಚಿದ್ದಾಳೆ ಅಂತ ಅನ್ನೋದಾದರೆ ಈ ಒಂದು ಚಿಕ್ಕದಾದಂಥ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳಿ. ಈ ಒಂದು ಚಿಕ್ಕದಾದಂಥ ಒಂದು ರೆಮಿಡಿನ ನೀವು ಮಾಡ್ಕೊಳ್ಳೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, 100ಗೆ 105% ಅಲ್ಲ, 100ಗೆ 110% ನಾನು ನಿಮಗೆ ರಿಸಲ್ಟ್ ಕೊಡ್ತೀನಿ. ಯಾಕೆ ಅಂತಂದರೆ ಈ ಎರಡೂ ಪರಿಹಾರಗಳನ್ನು ಸಹ ನಾನು ಮಾಡ್ತಾಯಿದ್ದೀನಿ. ಹಾಗಾಗಿ ನಾನು ನಿಮಗೆ ಆ ಬಾಟಲ್ನಲ್ಲಿ ನಾನು ಲವಂಗ ಹಾಕಿ ಇಟ್ಟಿದ್ದನ್ನು ಸಹ ನಾನು ನಿಮಗೆ ತೋರಿಸ್ಬೇಕಾಗಿತ್ತು. ನಾನು ಅದನ್ನ ತೆಗೆದುಕೊಂಡು ಬರಬೇಕಾದ್ರೆ ಆ ಬಾಟಲ್ನಲ್ಲಿ ಲವಂಗನ ಇದ್ದನ್ನು ತೆಗೆದುಕೊಂಡು ಬಂದು ನಾನು ನಿಮಗೆ ತೋರಿಸಿ ಮತ್ತೆ ಅದನ್ನ ಹಾಕಿ ಇಟ್ಟಿದ್ದೀನಿ. ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಪ್ರತಿಯೊಬ್ಬರು ಹೆಣ್ಣು ಮಕ್ಕಳು ಇಂಥ ಚಿಕ್ಕದಾದಂತಹ ಒಂದು ಪರಿಹಾರಗಳನ್ನ ನಮ್ಮನೇಲಿ, ಅಂದರೆ ತಂತ್ರದ ಪರಿಹಾರಗಳನ್ನ ನಮ್ಮನೇಲಿ ನಾವು ಮಾಡ್ಕೊಳ್ಳೋದ್ರಿಂದ ಖಂಡಿತ ನಮ್ಮಲ್ಲಿರುವಂತಹ ಕಷ್ಟಗಳಾಗಿರ್ಬೋದು, ನೋವುಗಳಾಗಿರ್ಬೋದು, ಬಾಧೆಗಳಾಗಿರ್ಬೋದು, ಇನ್ನೆಲ್ಲವನ್ನು ಸಹ ನಾವೇ ಸರಿ ಮಾಡ್ಕೋಬೋದು. ಇದಕ್ಕೆ ನಾವೇನು ಒಂದು ರೂಪಾಯಿನೂ ಸಹ ನಾವು ಖರ್ಚು ಮಾಡೋಂಗಿಲ್ಲ. ಅಡುಗೆ ಮನೆಗೆ ಹೋದರೆ ಯಾರ ಮನೇಲಿ ಉಪ್ಪಿರಲ್ಲ, ಪ್ರತಿಯೊಬ್ಬರ ಮನೇಲೂ ಉಪ್ಪು ಅನ್ನೋದು ಇದ್ದೇ ಇರುತ್ತಲ್ವ. ಉಪ್ಪು ಇಲ್ಲದೆ ಇರುವಂತಹ ಮನೆ ಎಲ್ಲೂ ಇಲ್ಲ ಅಲ್ವಾ. ಹಾಗಾಗಿ ಗಾದೆನೂ ಸಹ ಇದೆ ಅಲ್ವಾ, ತಾಯಿಗಿಂತ ಬಂಧುವಿಲ್ಲ, ಉಪ್ಪಿಗಿಂತ ರುಚಿ ಇಲ್ಲ ಅನ್ನೋ ಅಂಥ ಗಾದೆನೂ ಸಹ ಇದೆ. ಊಟದಲ್ಲಿ ಉಪ್ಪು ಹೇಗೆ ಕಡಿಮೆ ಆದರೆ ನಮಗೆ ರುಚಿ ಸಿಗಲ್ವೋ, ಅದೇ ರೀತಿ ನಮ್ಮ ಜೀವನದಲ್ಲಿ ಕಷ್ಟಗಳು, ನೋವುಗಳು, ಬಾಧೆಗಳು ಹೆಚ್ಚಾದರೆ ನಮಗೆ ನಮ್ಮ ಒಂದು ಜೀವನದಲ್ಲಿ ನಮಗೆ ನಾವು ಜೀವನದಲ್ಲಿ ಬೇಸತ್ತೋಗ್ತೀವಿ ಹೊರತು ನಮ್ಮ ಜೀವನನ ನಾವು ಫಸ್ಟು ಚೆನ್ನಾಗಿ ಇಟ್ಕೋಬೇಕು ಅಲ್ವಾ. ನಮ್ಮ ಜೀವನನ ನಾವು ಚೆನ್ನಾಗಿ ಇಟ್ಕೋಬೇಕು ಅಂತಂದರೆ ನಮ್ಮ ಹೆಣ್ಮಕ್ಳು ಮನೆಯಲ್ಲಿ ಇಂಥ ಚಿಕ್ಕ ತಂತ್ರ ಪರಿಹಾರಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮ ಮನೆ ಚೆನ್ನಾಗಿರುತ್ತೆ, ನಮ್ಮ ಮನೆ ಏಳಿಗೆ ಹೊಂದುತ್ತೆ, ನಮ್ಮ ಮನೇಲಿ ಎಲ್ಲರೂ ನಾವು ಚೆನ್ನಾಗಿರ್ತೀವಿ ಅಂತ ಅಂದಮೇಲೆ ಯಾಕೆ ಮಾಡಬಾರ್ದು ಹೇಳಿ ಅಲ್ವಾ. ಖಂಡಿತ ನಾನು ಮಾಡೇ ಮಾಡ್ತೀನಿ ಫ್ರೆಂಡ್ಸ್. ನಾನಂತೂ ಇದನ್ನೆಲ್ಲ ಮಾಡ್ತಾ ಇರ್ತೀನಿ, ನೀವು ಸಹ ಇದನ್ನೆಲ್ಲ ಮಾಡ್ತಾ ಇರ್ತೀರ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಇಂಥ ಇಂಥ ವಿಷಯಗಳನ್ನೆಲ್ಲ ನಾನು ನಿಮಗೆ ತಿಳಿಸ್ತೀನಿ ಅಂತ ಅಂದಾಗ, ನೀವು ಸಹ ನನ್ನ ಫ್ಯಾಮಿಲಿ ಅಂತ ಅಂದಾಗ ನೀವು ಸಹ ಇದನ್ನ ಮಾಡ್ಕೊಳ್ಬೇಕಲ್ವ. ಬರೀ ನಮಗೇ ಒಳ್ಳೇದಾದರೆ ಮಾತ್ರ ಸಾಕಾಗಲ್ಲ, ನಮಗೆ ಗೊತ್ತಿರುವಂತಹ ಕೆಲವೊಂದು ಮಾಹಿತಿಗಳನ್ನ ನಾವು ನಿಮಗೆ ತಿಳಿಸಿದಾಗ ನೀವು ಸಹ ಅದನ್ನ ಮಾಡಿಕೊಂಡು ನಿಮಗೂ ಸಹ ಲೈಫಲ್ಲಿ ಒಳ್ಳೇದಾಗಲಿ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ, ಈ ಒಂದು ರೆಮಿಡಿನ ನಾವು ಮಾಡ್ಕೊಳ್ಳೋದ್ರಿಂದ ನಮ್ಮಲ್ಲಿರುವಂತಹ ಹಣಕಾಸಿನ ಸಮಸ್ಯೆ ಮೇನಾಗಿ ಕಾಡೋದು ಪ್ರತಿಯೊಬ್ಬರ ಜೀವನದಲ್ಲೂ ಹಣಕಾಸಿನ ಸಮಸ್ಯೆನೇ ಅಲ್ವಾ. ಹಣಕಾಸಿನ ಸಮಸ್ಯೆನ ನಾವು ತುಂಬ ಸುಲಭವಾಗಿ ಹೋಗ್ಲಾಡ್ಸ್ಕೋಬೋದು ಅಂತಲೇ ಹೇಳ್ಬೋದು. ಓಕೆ ಫ್ರೆಂಡ್ಸ್, ಯಾಕೆಂದರೆ ಇವತ್ತು ನಾಗಪಂಚಮಿ ಅಂತ ಅಲ್ವಾ ಇದೆ. ಈ ಇವತ್ತಿನ ನಾಗಪಂಚಮಿ ದಿನವೂ ಸಹ ನೀವು ಮಾಡ್ಕೊಳ್ಳೋದ್ರಿಂದ ನಿಮಗೆ ಒಂದು ಒಳ್ಳೆಯ ಶುಭ ಫಲನೇ ಸಿಗುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡಿ, ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಸಹ ಇದನ್ನ ಶೇರ್ ಮಾಡಿ. ಮತ್ತೊಂದು ಹೊಸದಾಗಿ ನಿಮ್ಮೆಲ್ಲರಿಗೂ ಇಷ್ಟ ಆಗುವಂಥ ಒಂದು ಒಳ್ಳೆಯ ಟಿಪ್ಸ್ನೊಂದಿಗೆ ನಾನು ಮತ್ತೆ ಬರ್ತಾಯಿದ್ದೀನಿ ಫ್ರೆಂಡ್ಸ್. ನಂಗೆ ಸ್ವಲ್ಪ ಹುಷಾರಿಲ್ಲ, ಹಾಗಾಗಿ ನನಗೆ ಮಾತಾಡೋಕ್ಕಾಗ್ತಾಯಿಲ್ಲ. ಆದರೂ ಸಹ ನಾನು ನಿಮಗೋಸ್ಕರ ಅಂತಲೇ ವೀಡಿಯೋನ ಮಾಡಿದ್ದೀನಿ.
ಓಕೆ ಫ್ರೆಂಡ್ಸ್, ಅಕಸ್ಮಾತ್ ಏನಾರ ಮಧ್ಯ ಮಧ್ಯೆ ಏನಾದ್ರು ಮಿಸ್ಟೇಕ್ ಆಗಿ ಮಾತಾಡಿದರೆ ದಯವಿಟ್ಟು ನಿಮ್ಮ ಹತ್ರ ನಾನು ಕ್ಷಮೆ ಕೇಳ್ತೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರಿಗೂ ಇದನ್ನು ಶೇರ್ ಮಾಡಿ. ಓಕೆ ಫ್ರೆಂಡ್ಸ್, ಮತ್ತೊಂದು ಹೊಸದಾದಂಥ ಒಂದು ಒಳ್ಳೆಯ ವಿಡಿಯೋದೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.